ನಮ್ಮ ಊರು ನಮ್ಮ ವಾರ್ತೆಗೆ ಮತ್ತೊಮ್ಮೆ ಸ್ವಾಗತ. ಕಾಂಗ್ರೆಸ್ ಯುವರಾಜನ ಹವಾ ಕಮ್ಮಿ ಆಯ್ತಾ? ರಾಹುಲ್ ಗಾಂಧಿ ಬಂದ್ರೆ ಪಕ್ಷಕ್ಕೆ ಹೆಚ್ಚಿನ ಲಾಭ ಸಿಗಲ್ವಾ? ಹೀಗೊಂದು ಅನುಮಾನ ಶುರುವಾಗಿದೆ. ಯಾಕಂದ್ರೆ ಎಂಪಿ ಚುನಾವಣಾ ಪ್ರಚಾರಕ್ಕೆ ರಾಹುಲ್ ಗಾಂಧಿ ಜೊತೆ ಪ್ರಿಯಾಂಕಾ ವಾದ್ರಾ ಬರಲೇಬೇಕು ಅಂತ ಕಾರ್ಯಕರ್ತರು ಪಟ್ಟು ಹಿಡಿದಿದ್ದಾರೆ. ಎಲ್ಲಿ ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ರಾಹುಲ್ಗಿಂತ ಪ್ರಿಯಾಂಕಾ ವಾದ್ರಾಗೆ ಭಾರಿ ಬೇಡಿಕೆ. ಪ್ರಚಾರಕ್ಕೆ ಜೂನಿಯರ್ ಇಂದಿರಾ ಬರುವಂತೆ ಮನವಿ ಸಲ್ಲಿಕೆ. ರಾಹುಲ್ ಗಾಂಧಿ ಎಐಸಿಸಿ ಅಧ್ಯಕ್ಷ ಅಷ್ಟೇ ಯಾಕೆ, ಭವಿಷ್ಯದ ಪ್ರಧಾನಿ ಅಂತ ಕರೆಸಿಕೊಳ್ತಿರೋ ಯಂಗ್ ಲೀಡರ್. ಆದ್ರೆ ಪ್ರಿಯಾಂಕಾ ವಾದ್ರಾ ಮುಂದೆ ರಾಹುಲ್ ಹವಾ ಕಡಿಮೆಯಾಗ್ತಿದೆ. ಎಐಸಿಸಿ ಅಧ್ಯಕ್ಷರಾದ್ರೂ ಪ್ರಿಯಾಂಕಾಗೆ ಇರುವಷ್ಟು ಬೇಡಿಕೆ ರಾಹುಲ್ ಗಾಂಧಿಗೆ ಸಿಗ್ತಿಲ್ಲ. ಎಲ್ಲೇ ಚುನಾವಣಾ ಪ್ರಚಾರಕ್ಕೆ ಹೋದ್ರೂ ಜೂನಿಯರ್ ಇಂದಿರಾ ಗಾಂಧಿಯನ್ನ ಕರ್ಕೊಂಡು ಬನ್ನಿ ಅಂತ ಕಾರ್ಯಕರ್ತರು ದುಂಬಾಲು ಬೀಳ್ತಿದ್ದಾರೆ. ಹಾವೇರಿಯಲ್ಲೂ ರಾಹುಲ್ ಜೊತೆ Priyanka Gandhi ಬರಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಮಾರ್ಚ್ ಮೊದಲ ವಾರ ಹಾವೇರಿಗೆ ಎಂಟ್ರಿ ಕೊಡಲಿರೋ ರಾಹುಲ್ ಗಾಂಧಿ ಲೋಕಸಭಾ ಚುನಾವಣಾ ರಣಕಹಳೆ ಊದಲಿದ್ದಾರೆ. ಈ ಬಾರಿ ರಾಜ್ಯದಲ್ಲಿ ಹೆಚ್ಚು ಸೀಟ್ ಗೆಲ್ಲೋ ಗುರಿ ಹೊಂದಿರೋ ಕೈಪಾಳ್ಯಕ್ಕೆ ರಾಹುಲ್ ಮತ್ತಷ್ಟು ಬೂಸ್ಟ್ ಕೊಡೋಕೆ ಸಜ್ಜಾಗಿದ್ದಾರೆ. ಆದ್ರೆ ಕೈ ಕಾರ್ಯಕರ್ತರು ಮಾತ್ರ ರಾಹುಲ್ ಒಬ್ಬರೇ ಬರೋದು ಬೇಡ ಅಂತ ಪಟ್ಟು ಹಿಡಿದಿದ್ದಾರೆ. ಚುನಾವಣಾ ಪ್ರಚಾರಕ್ಕೆ ರಾಹುಲ್ ಜೊತೆ ಪ್ರಿಯಾಂಕಾ ವಾದ್ರಾರನ್ನು ಕರೆಸುವಂತೆ ಹೈಕಮಾಂಡ್ಗೆ ಮನವಿ ಮಾಡಿದ್ದಾರೆ.
ಹಾವೇರಿ ಅಥವಾ ಧಾರವಾಡಗೆ ಮಾನ್ಯ ನಮ್ಮ ಅಧ್ಯಕ್ಷರಾದಂಥ ರಾಹುಲ್ ಗಾಂಧೀಜಿಯವರು ಭೇಟಿ ಕೊಡ್ತಾರೆ ಅನ್ಕಸ ಅವರು ಇನ್ಫಾರ್ಮೇಷನ್ ಕೊಟ್ಟು ಹೋಗಿದ್ದಾರೆ. ಶ್ರೀಮತಿ ಪ್ರಿಯಾಂಕಾ ಗಾಂಧಿಗೇನು ಅವ್ರ ಜೊತೆಗೆ ಕರ್ಕೊಂಡು ಬರ್ರಿ ಅನ್ಕಸ ನಮ್ಮ ಅವ್ರಿಗೆ ರಿಕ್ವೆಸ್ಟ್ ಮಾಡಾಕತ್ತೀವಿ.
ಈ ಬಾರಿಯ ಲೋಕಸಭಾ ಚುನಾವಣೆಗೆ karnataka ದಿಂದಲೇ ಪ್ರಿಯಾಂಕಾ ವಾದ್ರಾ ಸ್ಪರ್ಧಿಸಬೇಕು ಅನ್ನೋ ಕೂಗು ಎದ್ದಿದೆ. ಇದ್ರ ಬೆನ್ನಲ್ಲೇ ಚುನಾವಣಾ ಪ್ರಚಾರಕ್ಕೂ ಜೂನಿಯರ್ ಇಂದಿರಾ ಗಾಂಧಿನೇ ಬರಬೇಕು ಅಂತ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಕಾರ್ಯಕರ್ತರ ಬೇಡಿಕೆ ಹಿಂದೆಯೂ ಕಟು ಸತ್ಯವಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ರಾಜ್ಯದಲ್ಲಿ ಮೇಲಿಂದ ಮೇಲೆ ರೋಡ್ ಶೋ ನಡೆಸಿದ್ರು. ಆದ್ರೆ ಇದರಿಂದ ಪಕ್ಷಕ್ಕೆ ಅಷ್ಟೊಂದು ಲಾಭವಾಗಿರ್ಲಿಲ್ಲ. ಹೀಗಾಗಿ ಪ್ರಿಯಾಂಕಾ ವಾದ್ರಾ ಬಂದ್ರೆ ಕಾಂಗ್ರೆಸ್ ಕಮಾಲ್ ಮಾಡ್ಲಿದೆ ಅಂತ ಪಟ್ಟು ಹಿಡಿದಿದ್ದಾರೆ.
ಯಾಕಂದ್ರೆ Priyanka Gandhi ಅವ್ರು ಬಂದ ನಂತರ ಭಾಳ ಜನರಿಗೆ ಒಂದು ಹೊಸ ಉತ್ತೇಜನ ಬಂದೈತಿ. ಪ್ರಿಯಾಂಕಾ ಗಾಂಧಿ ಅವ್ರ ಭಾಳ ದಿವಸದ ಅಪೇಕ್ಷೆ ಕೂಡ ಐತೆ, ಎಲ್ಲರಿಗೂ ಆಸೆ ಅಪೇಕ್ಷೆ ಎರಡೂ ಇತ್ತು. ಅವ್ರು ಬರಲಿ ಅನ್ನುವಂಥ ಆಸೆ ಕೂಡ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಕೂಡ Priyanka Gandhi ಅವ್ರು ಬರಲಿ ಅನ್ನುವಂಥ ಆಸೆ ಇತ್ತು. ಇವತ್ತು ಆಸೆನ ನಾವೆಲ್ಲ ಕಣ್ಣಿಂದ ನೋಡಕತ್ತೀವಿ ಅಷ್ಟೇ.
ಒಟ್ನಲ್ಲಿ ಸಹೋದರಿಯ ಮುಂದೆ ರಾಹುಲ್ ಹವಾ ಠುಸ್ಸಾದಂತೆ ಕಾಣ್ತಿದೆ. ಹೋದಲ್ಲಿ ಬಂದಲ್ಲೆಲ್ಲ ವಾದ್ರಾ ಆರ್ಭಟವೇ ಹೆಚ್ಚಾಗ್ತಿದೆ. ಕಾರ್ಯಕರ್ತರೇನು ಡಿಮ್ಯಾಂಡ್ ಮಾಡ್ತಿದ್ದಾರೆ, ಆದ್ರೆ ಪ್ರಿಯಾಂಕಾ ವಾದ್ರಾ ಬರ್ತಾರಾ ಕಾದು ನೋಡ್ಬೇಕು. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆ ಯಲ್ಲಪ್ಪ ಸೋಲಾರಗೊಪ್ಪ, ಟಿವಿ ಫೈವ್, ಹುಬ್ಬಳ್ಳಿ.